ಪ್ರಯತ್ನವನ್ನು ಕೊಡಗು ವಿಶ್ವವಿದ್ಯಾಲಯ ಮಾಡ್ತಾ ಇದೆ. ಹನ್ನೆರಡು ವಿಶ್ವವಿದ್ಯಾಲಯಗಳ ಜೊತೆಗೆ ಒಡಂಬಡಿಕೆ ಮಾಡ್ಕೊಂಡು ಕೌಶಲ್ಯಾಧಾರಿತ ಶಿಕ್ಷಣ ಕೊಟ್ಟು ನಮ್ಮ ಮಕ್ಕಳನ್ನು I T B T company ಕಳಿಸುವಾಗ ಯಾತಕ್ಕಾಗಿ ನೀವು ಈ ಕೊಡಗು ವಿಶ್ವವಿದ್ಯಾಲಯದ ಬಗೆಗೆ ತಾತ್ಸಾರ ಮನೋಭಾವ? ಇನ್ನು ಕೆಲವರು ಇದ್ದಾರೆ ಇಲ್ಲಿ, ಅವರವರ ಸ್ವಾರ್ಥಗಳಿಗೆ ಹಿತಾಸಕ್ತಿಗಳಿಗೆ ಅನುಗುಣವಾಗಿ ಇವತ್ತು ಕೊಡಗು ವಿಶ್ವ ಕೆಲವೇ ಕೆಲವು ಅಷ್ಟೇ. ಆದರೆ ಬಹುತೇಕ ಜನರ ಬೇಡಿಕೆ ಏನಂದ್ರೆ ಕೊಡಗು ವಿಶ್ವವಿದ್ಯಾಲಯ. ನೋಡಿ, ನಾವೆಲ್ಲ ಪಿ ಎಚ್ ಡಿ ಪದವೀಧರರಿದ್ದೀವಿ, ಅರ್ಹತೆ ಇದೆ, ಯು ಜಿ ಸಿ ಅರ್ಹತೆ ಇದೆ. ಇನ್ನು ಇಲ್ಲ ಇಲ್ಲ ಅಂದ್ರೆ ಮುಂದೊಂದು ದಿನ ಬೇರೆ ಕಡೆ ನಾವು ಕೆಲಸ ತಗೊಳ್ತೀವಿ. ಆದರೆ ಕೊಡಗಿನಲ್ಲಿ ಒಂದು ಸಲ ವಿಶ್ವವಿದ್ಯಾಲಯ ಹೋಯ್ತು ಅಂದ್ರೆ ಮತ್ತೊಂದು ವಿಶ್ವವಿದ್ಯಾಲಯ ಸ್ಥಾಪನೆ ಆಗಲ್ಲ. ಯಾಕೆಂದ್ರೆ ಕೊಡಗಿನಲ್ಲಿ ಏಕೈಕ ವಿಶ್ವವಿದ್ಯಾಲಯ ಇರ್ತಕ್ಕಂಥದ್ದು, ಖಾಸಗಿ ಆಗಿರ್ಲಿ ಸರ್ಕಾರಿ ಆಗಿರ್ಲಿ. ಲಾಭ ನಷ್ಟ ನೋಡ್ತೀರಲ್ಲ ಸರ್ಕಾರಗಳು, ವಿಶ್ ಮಕ್ಕಳಿಗೆ ವಿದ್ಯೆ ಕೊಡೋದಕ್ಕೆ ಲಾಭ ನಷ್ಟ ನೋಡೋದು ಎಷ್ಟು ಮಟ್ಟಕ್ಕೆ ಸರಿ? ಯಾವುದೇ ಸರ್ಕಾರಗಳಾಗಿರ್ಲಿ, ಈ ಹಿಂದಿನ ಸರ್ಕಾರ ಮಾಡಿದಂತಹ ಲೋಪದೋಷಗಳಾಗ್ಲಿ ಅಥವಾ ಈ ಲೋಪದೋಷಗಳನ್ನ ಇಟ್ಕೊಂಡು ಮಗುವನ್ನ ಕತ್ತು ಹಿಸುಕುವ ಕೆಲಸ ಆಗ್ಲಿ ಆಗ್ಬಾರ್ದು. ಪೋಷಣೆ ಮಾಡಿ, ಪಾಲನೆ ಮಾಡಿ, ಅಥವಾ ಒಂದು ಅವಕಾಶ ಕೊಡಿ, ವಿಶ್ವವಿದ್ಯಾಲಯವನ್ನು ನಡೆಸಿ. ಎರಡು ವರ್ಷ ಆಗ್ತಿದೆ, ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಬಂದ್ರೆ ಸರ್ಕಾರದಿಂದ ಕುಲಪತಿಗಳಿಗೆ ಅನುದಾನವನ್ನ, ವೇತನವನ್ನ ಬಿಟ್ರೆ ಯಾವುದೇ ಅನುದಾನ ಕೊಟ್ಟಿಲ್ಲ. ಹಾಗಾದ್ರೆ ಎರಡು ವರ್ಷ ವಿಶ್ವವಿದ್ಯಾಲಯ ನಡೀಲಿಲ್ವಾ? ನಡೆದಿದೆಯಲ್ಲ ವಿಶ್ವವಿದ್ಯಾಲಯ. ಕೇವಲ ಒಂದು ಒಪ್ಪಿಗೆ ಕೊಡಿ ಸಾಕು. ನಾವು ಅಧ್ಯಯನ ಪೀಠಗಳನ್ನು, ಸಂಘ ಸಂಸ್ಥೆಗಳನ್ನು, ಬೇರೆ ಬೇರೆ ಸಂಸ್ಥೆಗಳ ಸಹಯೋಗ ಭಿಕ್ಷೆ ಬಿಡಲ್ಲ, ನಾವು ಸಹಯೋಗ ತಗೊಳ್ತೀವಿ. ಕೌಶಲ್ಯ ಆಧಾರಿತ ಶಿಕ್ಷಣವನ್ನ ಈ ಮಕ್ಕಳಿಗೆ ಕೊಡ್ತೀವಿ. ಕೊಡಗಿನಲ್ಲಿ ಔದ್ಯೋಗಿಕ ಪ್ರಮಾಣವನ್ನ ಈಗಾಗಲೇ ಗೌರವಾಧ್ಯಕ್ಷ ಆಗಿರ್ತಕ್ಕಂಥ ಶಶಿಧರ್ ಸರ್ ಹೇಳುವ ಹಾಗೆ ಪಕ್ಷಾತೀತವಾದಂತಹ ನೆಲೆಗಟ್ಟಿನಲ್ಲಿ ಈ ಹೋರಾಟ ಯಾಕೆಂದ್ರೆ ಈ ಮಕ್ಕಳಿಗೆ ಉದ್ಯೋಗ ಅವಕಾಶಗಳು ಸಿಗಬೇಕು. ದೇಶದ ಬೇರೆ ಬೇರೆ ತಮಗೆಲ್ಲ ಗೊತ್ತಿದೆ, ಉತ್ತರ ಭಾರತದಲ್ಲಿ ಕೌಶಲ್ಯ ಆಧಾರಿತ ಶಿಕ್ಷಣ ಇದೆ, ದಕ್ಷಿಣ ಭಾರತದಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ ಕೌಶಲ್ಯ ಆಧಾರಿತ ಶಿಕ್ಷಣ ಇದೆ. ಕರ್ನಾಟಕದಲ್ಲಿ ಯಾಕೆ ಕ ಶೈಕ್ಷಣಿಕವಾಗಿ ಈ ರೀತಿಯ ತಾತ್ಸಾರ? ಇದಕ್ಕೆ ಇಚ್ಛಾಶಕ್ತಿ ಕೊರತೆ. ಈ ಇಚ್ಛಾಶಕ್ತಿ ಕೊರತೆಯನ್ನು ಹೋಗ್ಲಾಡಿಸ್ಬೇಕು ಅಂದ್ರೆ ದಯಮಾಡಿ ಸರ್ಕಾರಗಳು ಅರ್ಥ ಮಾಡ್ಕೋಬೇಕು. ಈ ಕಾರಣಕ್ಕೇನೆ ಅಧ್ಯಾಪಕರು ಪಾಠ ಮಾಡೋ ಮೇಷ್ಟ್ರುಗಳು ಕೂಡ ಇವತ್ತು ಇಲ್ಲಿ ಬಂದಿದ್ದೀವಿ, ಶಾಂತಿಯುತವಾಗಿ ಬಂದಿದ್ದೀವಿ. ಸರ್ಕಾರದ ವಿರುದ್ಧ ಯಾವುದೇ ಘೋಷಣೆಗಳಿಲ್ಲ ಅಥವಾ ಇನ್ನು ಯಾವುದೇ ಸಾರ್ವಜನಿಕ ತೊಂದರೆಗಳಿಲ್ಲ. ನೇರವಾಗಿ ಪಾಠ ಮಾಡೋ ಮೇಷ್ಟ್ರುಗಳು ವಿದ್ಯಾರ್ಥಿಗಳ ಜೊತೆಗೆ ಇಲ್ಲಿ ಬಂದಿರೋದು ಒಂದೇ ಹೋಗ್ತಾರಲ್ಲ ಧ್ವನಿ, ಕೊಡಗು ವಿಶ್ವವಿದ್ಯಾಲಯವನ್ನು ಉಳಿಸ್ಕೊಡಿ, ನೋಡಿ, ಒಂದು ಅವಕಾಶ ಕೊಡಿ. ಒಂದು ವರ್ಷ ಈಗ ಈ ಮೂರು ತಿಂಗಳು ಹೋದ್ರೆ ಮಾಸ್ಟರ್ ಡಿಗ್ರಿ ಸ್ಟೂಡೆಂಟ್ಸ್ ಬರ್ತಾರೆ ನಮಗೆ. ಒಂದು ಮೂರು ತಿಂಗಳಿಗೆ ಮಾಸ್ಟರ್ ಡಿಗ್ರಿ ಸ್ಟೂಡೆಂಟ್ ಕೊಡಗು ವಿಶ್ವವಿದ್ಯಾಲಯದಲ್ಲಿ. ಇನ್ನೂ ಒಂದು ವರ್ಷ ಕಾಲ ಅವಕಾಶ ಕೊಡಿ, ಕೊಡಗು ವಿಶ್ವವಿದ್ಯಾಲಯದ ಮಕ್ಕಳು ಬರ್ತಾರೆ. ಕೆಲವರು ಹೇಳಿಕೆಗಳನ್ನ ತಪ್ಪು ತಪ್ಪು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಏನು ಅಂದ್ರೆ ವಿಶ್ವವಿದ್ಯಾಲಯದಲ್ಲಿ ದಾಖಲಾತಿ ಪ್ರಮಾಣ ಕಡಿಮೆ ಆಗಿದೆ ಅಂತ. ದಯಮಾಡಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಸ್ನಾತಕ ಪದವಿಗಳ ದಾಖಲಾತಿ ಪ್ರಮಾಣ ಹೆಚ್ಚಾಗಿದೆ. ಕೆಲವು ಕಡೆ ಬೇಕಂತ ಮಕ್ಕಳನ್ನ ವಲಸೆ ಹೋಗಂಗ್ ಮಾಡ್ತಿದ್ದಾರೆ. ಕಾರಣಗಳು ತಪ್ಪುಗಳು ಜಾಸ್ತಿ ಆದ್ರೆ, ಸಮಸ್ಯೆಗಳು ಜಾಸ್ತಿ ಆದ್ರೆ ಹೇಗಾದ್ರೂ ನೆಪ ಒಡ್ಡಿ ವಿಶ್ವವಿದ್ಯಾಲಯಕ್ಕೆ ಕೊಂಕನ್ ತರ್ಬೋದು ಅನ್ನೋ ಕಾರಣಕ್ಕೆ ನಡೆದಂತಹ ಪಿತೂರಿ ಇದು, ವ್ಯವಸ್ಥಿತ ಪಿತೂರಿ. ಅದನ್ನು ಬಿಟ್ರೆ ವಿಶ್ವವಿದ್ಯಾಲಯ ತುಂಬಾ ಚೆನ್ನಾಗಿ ನಡೀತಿದೆ. ನಮಗೆ ಒಂದು ಮಾಹಿತಿ ಕೊಡ್ತೀವಿ, ಎಫ್ ಡಿ ಪಿ ಫ್ಯಾಕಲ್ಟಿಗಳೆಲ್ಲ ಇದ್ದೀವಿ ನಾವು, ನಾಲ್ಕು ನಾಲ್ಕು ಎಫ್ ಡಿ ಪಿ ಟ್ರೈನಿಂಗ್ ತಗೊಂಡಿದ್ದೀವಿ ನಾವು. ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡಿದಾಗ ನಮ್ಗೆ ಎಫ್ ಡಿ ಪಿ ಟ್ರೈನಿಂಗ್ ಕೊಟ್ಟಿರಲಿಲ್ಲ. ಅತಿಥಿ ಉಪನ್ಯಾಸಕರು ಅಂತಲೂ ಕೂಡ ಪರಿಗಣಿಸದೆ ನಮ್ಮೆಲ್ಲರಿಗೂ ಎಫ್ ಡಿ ಪಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಯಾಕೆ? ಮೇಷ್ಟ್ರುಗಳು ತರಬೇತಿ ಹೊಂದಿದ್ರೆ ವಿದ್ಯಾರ್ಥಿಗಳನ್ನು ತರಬೇತಿ ಮಾಡ್ತಾರೆ, ಕೌಶಲ್ಯಾಧಾರಿತ ಶಿಕ್ಷಣ ಕೊಡ್ತಾರೆ ಅಂತ ಹೇಳಿ. ಈಗೆಲ್ಲ ಸರ್ಕಾರದ ಅನುದಾನಗಳಿಲ್ದಲೇ ಇಷ್ಟು ಸಹಕಾರ ಕೊಟ್ಟಿರುವಾಗ ಸರ್ಕಾರ ಒಂದು ಲಾಭ ನಷ್ಟ ನೋಡಿದ್ರೆ ಎಷ್ಟು ಮಟ್ಟಕ್ಕೆ ಸರಿ? ಮೂರು ಕೋಟಿ ಬೇಕು ಅಂತ ಒಂದ್ ಕಡೆ ಹೇಳ್ತಾರೆ. ಮೂರು ಕೋಟಿ ಅನ್ನೋದು ಒಂದು ವಿಷಯನ ಯಾವ್ಯಾವುದಕ್ಕೆ ಬಳಕೆ ಮಾಡ್ಕೊಳ್ತೀವಿ ದುಡ್ಡನ್ನ?
ಮಕ್ಕಳ ಶಿಕ್ಷಣಕ್ಕೋಸ್ಕರ ಮೂರು ಕೋಟಿ ಮೀಸಲಿಡಕ್ಕಾಗಲ್ಲ ಅಂದಮೇಲೆ, ಮಾನವ ಸಂಪನ್ಮೂಲದ ಹಿನ್ನೆಲೆಯಲ್ಲಿ ನೋಡಲಿಲ್ಲ ಅಂದಮೇಲೆ, ಆಂತರಿಕ ಸಂಪನ್ಮೂಲ ಕ್ರೋಢೀಕರಣ ಮಾಡಿಕೊಂಡು ವಿಶ್ವವಿದ್ಯಾಲಯ ನಡೆಸುವ ಶಕ್ತಿ ನಮಗಿದೆ. ಅವಕಾಶ ಮಾಡಿಕೊಡಿ ದಯವಿಟ್ಟು. ನಿಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೀವಿ. ವಿಶ್ವವಿದ್ಯಾಲಯಗಳು, ಶೈಕ್ಷಣಿಕ ಸಂಸ್ಥೆಗಳು, ಸ್ವಾಮಿ ವಿವೇಕಾನಂದರು ಹೇಳುವ ಹಾಗೆ.